ಅಧ್ಯಾಯ ಎರಡಕ್ಕೆ ಸ್ವಾಗತ. ಯುದ್ಧದ ಆರಂಭಿಕ ವರ್ಷಗಳಲ್ಲಿ, ಅವರ ರಾಜ ಮತ್ತು ಅವನ ಮಗ ಎಡ್ವರ್ಡ್, ಬ್ಲ್ಯಾಕ್ ಪ್ರಿನ್ಸ್ ನೇತೃತ್ವದ ಇಂಗ್ಲಿಷರು ಅದ್ಭುತ ಯಶಸ್ಸನ್ನು ಕಂಡರು, ವಿಶೇಷವಾಗಿ ಕ್ರೆಸಿ ಒಂದು ಸಾವಿರದ ಮುನ್ನೂರ ನಲವತ್ತಾರು ಮತ್ತು ಪೊಯಿಟಿಯರ್ಸ್ ಒಂದು ಸಾವಿರದ ಮುನ್ನೂರ ಐವತ್ತಾರು ನಲ್ಲಿ ಫ್ರಾನ್ಸ್ ರಾಜ ಜಾನ್ ಸೆರೆಯಾಳು. ಒಂದು ಸಾವಿರದ ಮುನ್ನೂರ ಎಪ್ಪತ್ತೆಂಟು ರ ಹೊತ್ತಿಗೆ, King Charles V the Wise ಮತ್ತು ಬರ್ಟ್ರಾಂಡ್ ಡು ಗೆಸ್ಕ್ಲಿನ್ ಅವರ ನಾಯಕತ್ವದಲ್ಲಿ, ಫ್ರೆಂಚ್ ರಾಜನಿಗೆ ಬಿಟ್ಟುಕೊಟ್ಟ ಹೆಚ್ಚಿನ ಭೂಮಿಯನ್ನು ಪುನಃ ವಶಪಡಿಸಿಕೊಂಡರು. ಎಡ್ವರ್ಡ್ ಬ್ರೆಟಿಗ್ನಿ ಒಪ್ಪಂದದಲ್ಲಿ ಒಂದು ಸಾವಿರದ ಮುನ್ನೂರ ಅರವತ್ತು ರಲ್ಲಿ ಸಹಿ ಹಾಕಿದರು, ಇಂಗ್ಲಿಷ್ ಖಂಡದಲ್ಲಿ ಕೆಲವೇ ನಗರಗಳನ್ನು ಬಿಟ್ಟುಬಿಟ್ಟರು. ನಂತರದ ದಶಕಗಳಲ್ಲಿ, ಸಾವಿರದ ಮುನ್ನೂರ ನಲವತ್ತೇಳು ರಿಂದ ಸಾವಿರದ ಮುನ್ನೂರ ಐವತ್ತೊಂದು ರ ಬ್ಲ್ಯಾಕ್ ಡೆತ್ನಿಂದ ಉಂಟಾದ ವಿನಾಶದೊಂದಿಗೆ ರಾಜಮನೆತನದ ಅಧಿಕಾರವು ದುರ್ಬಲಗೊಂಡಿತು, ಇದು ಸುಮಾರು ಅರ್ಧದಷ್ಟು ಫ್ರಾನ್ಸ್ ಮತ್ತು ಇಪ್ಪತ್ತರಿಂದ ಮೂವತ್ಮೂರು ಶೇಕಡಾ ಇಂಗ್ಲೆಂಡ್ ಅನ್ನು ಕೊಂದಿತು ಮತ್ತು ನಂತರದ ಗಮನಾರ್ಹ ಆರ್ಥಿಕ ಬಿಕ್ಕಟ್ಟು ಒಂದು ಅವಧಿಗೆ ಕಾರಣವಾಯಿತು. ಎರಡೂ ದೇಶಗಳಲ್ಲಿನ ನಾಗರಿಕ ಅಶಾಂತಿಯ ಬಿಕ್ಕಟ್ಟುಗಳನ್ನು ಫ್ರಾನ್ಸ್ಗಿಂತ ಮುಂಚೆಯೇ ಇಂಗ್ಲೆಂಡ್ನಲ್ಲಿ ಪರಿಹರಿಸಲಾಯಿತು. ಹೊಸದಾಗಿ ಪಟ್ಟಾಭಿಷೇಕ ಮಾಡಿದ ಇಂಗ್ಲೆಂಡ್ನ ಹೆನ್ರಿ ಅವರು ಮಾನಸಿಕ ಅಸ್ವಸ್ಥತೆಯಿಂದ ಬಂದ ಅವಕಾಶವನ್ನು ಪಡೆದರು. ಫ್ರಾನ್ಸ್ನ ಚಾರ್ಲ್ಸ್ ಮತ್ತು ಅರ್ಮಾಗ್ನಾಕ್ಸ್ ಮತ್ತು ಬರ್ಗುಂಡಿಯನ್ನರ ನಡುವಿನ ಫ್ರೆಂಚ್ ಅಂತರ್ಯುದ್ಧವು ಅಜಿನ್ಕೋರ್ಟ್ ಒಂದು ಸಾವಿರದ ನಾನೂರ ಹದಿನೈದು ಮತ್ತು ವರ್ನ್ಯೂಲ್ ಒಂದು ಸಾವಿರದ ನಾನೂರ ಇಪ್ಪತ್ನಾಲ್ಕು ನಲ್ಲಿನ ಅಗಾಧ ವಿಜಯಗಳನ್ನು ಪುನರುಜ್ಜೀವನಗೊಳಿಸಿತು, ಜೊತೆಗೆ ಬರ್ಗುಂಡಿಯನ್ನರೊಂದಿಗಿನ ಮೈತ್ರಿಯು ಅಂತಿಮ ಇಂಗ್ಲಿಷ್ ವಿಜಯದ ನಿರೀಕ್ಷೆಗಳನ್ನು ಹೆಚ್ಚಿಸಿತು ಮತ್ತು ಮನವೊಲಿಸಿತು. ಹಲವಾರು ದಶಕಗಳಿಂದ ಯುದ್ಧವನ್ನು ಮುಂದುವರೆಸಲು ಇಂಗ್ಲಿಷ್ ಹಲವಾರು ಪ್ರಮುಖ ಪ್ರಭಾವಗಳನ್ನು ಹೊಂದಿದೆ. ಒಂದು ಸಾವಿರದ ನಾನೂರ ಇಪ್ಪತ್ತೆರಡು ರಲ್ಲಿ ಹೆನ್ರಿ ಮತ್ತು ಚಾರ್ಲ್ಸ್ ಇಬ್ಬರ ಸಾವುಗಳು, ಜೋನ್ ಆಫ್ ಆರ್ಕ್ನ ಹೊರಹೊಮ್ಮುವಿಕೆ ಫ್ರೆಂಚ್ ನೈತಿಕತೆಯನ್ನು ಹೆಚ್ಚಿಸಿತು ಮತ್ತು ಬರ್ಗಂಡಿಯನ್ನು ಮಿತ್ರರಾಷ್ಟ್ರವಾಗಿ ಕಳೆದುಕೊಂಡಿತು, ಫ್ರೆಂಚ್ ಅಂತರ್ಯುದ್ಧವನ್ನು ಮುಕ್ತಾಯಗೊಳಿಸಿತು. ಓರ್ಲಿಯನ್ಸ್ನ ಮುತ್ತಿಗೆ ಒಂದು ಸಾವಿರದ ನಾನೂರ ಇಪ್ಪತ್ತೊಂಬತ್ತು ಆಂಗ್ಲರ ವಿಜಯದ ಆಕಾಂಕ್ಷೆಗಳನ್ನು ಕಾರ್ಯಸಾಧ್ಯವಾಗದಂತೆ ಮಾಡಿತು. ಬರ್ಗುಂಡಿಯನ್ನರಿಂದ ಜೋನ್ ಸೆರೆಹಿಡಿಯಲ್ಪಟ್ಟಿದ್ದರೂ ಮತ್ತು ಅವಳ ನಂತರದ ಮರಣದಂಡನೆ ಒಂದು ಸಾವಿರದ ನಾನೂರ ಮೂವತ್ತೊಂದು ಹೊರತಾಗಿಯೂ ಫ್ರೆಂಚ್ ವಿಜಯಗಳ ಸರಣಿಯು ಮುತ್ತಿಗೆಯನ್ನು ಮುಕ್ತಾಯಗೊಳಿಸಿತು, ವ್ಯಾಲೋಯಿಸ್ ರಾಜವಂಶಕ್ಕೆ ಅನುಕೂಲವಾಯಿತು. ಗಮನಾರ್ಹವಾಗಿ, ಪಟಾಯ್ ಒಂದು ಸಾವಿರದ ನಾನೂರ ಇಪ್ಪತ್ತೊಂಬತ್ತು, ಫಾರ್ಮಿಗ್ನಿ ಒಂದು ಸಾವಿರದ ನಾನೂರ ಐವತ್ತು ಮತ್ತು ಕ್ಯಾಸ್ಟಿಲ್ಲನ್ ಒಂದು ಸಾವಿರದ ನಾನೂರ ಐವತ್ಮೂರು ಯುದ್ಧವನ್ನು ಕೊನೆಗೊಳಿಸುವಲ್ಲಿ ನಿರ್ಣಾಯಕವಾಗಿ ಸಾಬೀತಾಯಿತು. ಇಂಗ್ಲೆಂಡ್ ತನ್ನ ಬಹುತೇಕ ಭೂಖಂಡದ ಆಸ್ತಿಯನ್ನು ಶಾಶ್ವತವಾಗಿ ಕಳೆದುಕೊಂಡಿತು. ಕ್ಯಾಲೈಸ್ ಮುತ್ತಿಗೆ ಒಂದು ಸಾವಿರದ ಐನೂರ ಐವತ್ತೆಂಟು ತನಕ ಖಂಡದಲ್ಲಿ ಪೇಲ್ ಆಫ್ ಕ್ಯಾಲೈಸ್ ಮಾತ್ರ ತನ್ನ ನಿಯಂತ್ರಣದಲ್ಲಿ ಉಳಿಯಿತು.
ಸಮಕಾಲೀನವಾಗಿ ಯುದ್ಧಕ್ಕೆ ಸಂಬಂಧಿಸಿದ ನೆರೆಯ ಪ್ರದೇಶಗಳಲ್ಲಿ ಸ್ಥಳೀಯ ಘರ್ಷಣೆಗಳು, ಯುದ್ಧ ಸೇರಿದಂತೆ ಬ್ರೆಟನ್ ಉತ್ತರಾಧಿಕಾರ, ಸಾವಿರದ ಮುನ್ನೂರ ನಲವತ್ತೊಂದು ರಿಂದ ಸಾವಿರದ ಮುನ್ನೂರ ಅರವತ್ನಾಲ್ಕು, ಕ್ಯಾಸ್ಟಿಲಿಯನ್ ಅಂತರ್ಯುದ್ಧ, ಸಾವಿರದ ಮುನ್ನೂರ ಅರವತ್ತಾರು ರಿಂದ ಸಾವಿರದ ಮುನ್ನೂರ ಅರವತ್ತೊಂಬತ್ತು, ಎರಡು ಯುದ್ಧ ಅರಾಗೊನ್ನಲ್ಲಿ ಪೀಟರ್ಸ್, ಸಾವಿರದ ಮುನ್ನೂರ ಐವತ್ತಾರು ರಿಂದ ಸಾವಿರದ ಮುನ್ನೂರ ಅರವತ್ತೊಂಬತ್ತು, ಮತ್ತು ಪೋರ್ಚುಗಲ್ನಲ್ಲಿ ಸಾವಿರದ ಮುನ್ನೂರ ಎಂಬತ್ಮೂರು ರಿಂದ ಸಾವಿರದ ಮುನ್ನೂರ ಎಂಬತ್ತೈದು ಬಿಕ್ಕಟ್ಟು, ಪಕ್ಷಗಳು ತಮ್ಮ ಕಾರ್ಯಸೂಚಿಗಳನ್ನು ಮುನ್ನಡೆಸಲು ಬಳಸಿಕೊಂಡವು. ಯುದ್ಧದ ಅಂತ್ಯದ ವೇಳೆಗೆ, ಊಳಿಗಮಾನ್ಯ ಸೈನ್ಯಗಳನ್ನು ಮುಖ್ಯವಾಗಿ ವೃತ್ತಿಪರ ಪಡೆಗಳಿಂದ ಬದಲಾಯಿಸಲಾಯಿತು, ಮತ್ತು ಶ್ರೀಮಂತ ಪ್ರಾಬಲ್ಯವು ಸೈನ್ಯಗಳ ಮಾನವಶಕ್ತಿ ಮತ್ತು ಶಸ್ತ್ರಾಸ್ತ್ರಗಳ ಪ್ರಜಾಪ್ರಭುತ್ವೀಕರಣಕ್ಕೆ ಕಾರಣವಾಯಿತು. ಪ್ರಾಥಮಿಕವಾಗಿ ರಾಜವಂಶದ ಸಂಘರ್ಷವಾಗಿದ್ದರೂ, ಯುದ್ಧವು ಫ್ರೆಂಚ್ ಮತ್ತು ಇಂಗ್ಲಿಷ್ ರಾಷ್ಟ್ರೀಯತೆಯನ್ನು ಪ್ರೇರೇಪಿಸಿತು. ಶಸ್ತ್ರಾಸ್ತ್ರಗಳು ಮತ್ತು ತಂತ್ರಗಳ ವ್ಯಾಪಕ ಪರಿಚಯವು ಊಳಿಗಮಾನ್ಯ ಸೈನ್ಯವನ್ನು ಬದಲಿಸಿತು, ಅಲ್ಲಿ ಭಾರೀ ಅಶ್ವಸೈನ್ಯವು ಪ್ರಾಬಲ್ಯ ಹೊಂದಿತ್ತು ಮತ್ತು ಫಿರಂಗಿದಳವು ಪ್ರಮುಖವಾಯಿತು. ಪಾಶ್ಚಿಮಾತ್ಯ ರೋಮನ್ ಸಾಮ್ರಾಜ್ಯದ ನಂತರ ಪಶ್ಚಿಮ ಯುರೋಪ್ನಲ್ಲಿ ಮೊದಲ ನಿಂತಿರುವ ಸೈನ್ಯಗಳ ರಚನೆಯನ್ನು ಯುದ್ಧವು ಪ್ರಚೋದಿಸಿತು ಮತ್ತು ಯುದ್ಧದಲ್ಲಿ ಅವರ ಪಾತ್ರವನ್ನು ಬದಲಾಯಿಸಲು ಸಹಾಯ ಮಾಡಿತು. ಅಂತರ್ಯುದ್ಧಗಳು, ಮಾರಣಾಂತಿಕ ಸಾಂಕ್ರಾಮಿಕ ರೋಗಗಳು, ಕ್ಷಾಮಗಳು ಮತ್ತು ಕೂಲಿ ಸೈನಿಕರ ಡಕಾಯಿತ ಮುಕ್ತ ಕಂಪನಿಗಳು ಫ್ರಾನ್ಸ್ನಲ್ಲಿ ಜನಸಂಖ್ಯೆಯನ್ನು ತೀವ್ರವಾಗಿ ಕಡಿಮೆಗೊಳಿಸಿದವು. ಆದರೆ ಯುದ್ಧದ ಕೊನೆಯಲ್ಲಿ, ಫ್ರೆಂಚರು ತಮ್ಮ ಉತ್ತಮ ಪೂರೈಕೆಯಿಂದಾಗಿ ಕೈಯಿಂದ ಹಿಡಿದಿರುವ ಸಣ್ಣ ಫಿರಂಗಿಗಳು, ಆಯುಧಗಳು ಇತ್ಯಾದಿಗಳಿಂದ ಮೇಲುಗೈ ಸಾಧಿಸಿದರು. ಇಂಗ್ಲೆಂಡ್ನಲ್ಲಿ, ಕಾಲಾನಂತರದಲ್ಲಿ ರಾಜಕೀಯ ಶಕ್ತಿಗಳು ದುಬಾರಿ ಉದ್ಯಮವನ್ನು ವಿರೋಧಿಸಲು ಬಂದವು. ಯುದ್ಧದ ನಂತರ, ಇಂಗ್ಲೆಂಡ್ ದಿವಾಳಿಯಾಯಿತು, ವಶಪಡಿಸಿಕೊಂಡ ಫ್ರೆಂಚ್ ಅನ್ನು ಕ್ಯಾಲೈಸ್ ಹೊರತುಪಡಿಸಿ ಎಲ್ಲಾ ಫ್ರಾನ್ಸ್ನ ಸಂಪೂರ್ಣ ನಿಯಂತ್ರಣದಲ್ಲಿರಿಸಿತು. ಇಂಗ್ಲಿಷ್ ಕುಲೀನರ ಅತೃಪ್ತಿ, ಅವರ ಭೂಖಂಡದ ಭೂಹಿಡುವಳಿಗಳ ನಷ್ಟದ ಪರಿಣಾಮವಾಗಿ, ಹೂಡಿಕೆಯು ತುಂಬಾ ಮಹತ್ವದ್ದಾಗಿದ್ದ ಯುದ್ಧವನ್ನು ಕಳೆದುಕೊಳ್ಳುವ ಸಾಮಾನ್ಯ ಆಘಾತವು ವಾರ್ಸ್ ಆಫ್ the roses, ಸಾವಿರದ ನಾನೂರ ಐವತ್ತೈದು ರಿಂದ ಸಾವಿರದ ನಾನೂರ ಎಂಬತ್ತೇಳು ಗೆ ಕಾರಣವಾಯಿತು. ನೂರು ವರ್ಷಗಳ ಯುದ್ಧದ ಆರ್ಥಿಕ ಪರಿಣಾಮಗಳು ವ್ಯಾಪಾರದಲ್ಲಿ ಕುಸಿತವನ್ನು ಉಂಟುಮಾಡಿತು, ಆದರೆ ಎರಡೂ ದೇಶಗಳಿಂದ ಹೆಚ್ಚಿನ ತೆರಿಗೆ ಸಂಗ್ರಹಕ್ಕೆ ಕಾರಣವಾಯಿತು, ಇದು ನಾಗರಿಕ ಅಸ್ವಸ್ಥತೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿತು. ಅಧ್ಯಾಯ ಮೂರು ಮುಂದುವರಿಯುತ್ತದೆ.